ಬೆಂಕಿ ಕೋಳಿ ನೋಡು ಗುರು, ಬೆಂಕಿ ಕೋಳಿ.
Sir
ಏಕೆ?
सूप है, soup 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 घी घी।
ಹಾಂ ಹಾಂ ಗೀ ಸಾಕು ಸಾಕು. So hi hello everyone, welcome back to Thaja Street food. ಗುರು, ನಾವಿವತ್ತು ಇನ್ನೊಂದು ಹೊಸ ನಾನ್ ವೆಜ್ ಊಟಕ್ಕೆ ಬಂದಿದ್ದೀವಿ. ಸತ್ಕರಿ ವಾಡ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ಲು ಪುಣೆನಲ್ಲಿರುವಂಥದ್ದು. ಮಾತ್ರ ಚಿಂದಿಯಾಗಿದೆ ಆಂಬಿಯನ್ಸು. ಮುಂದ್ಗಡೆನೆ ಎರಡು ಎತ್ತಿಗಳು ಇಟ್ಟಿದ್ದಾರೆ. ಒಳಗಡೆ ಹೋಯ್ತಿದ್ರೆ ನಿಮ್ಗೆ ಆಂಬಿಯನ್ಸ್ ಮಾತ್ರ ಸಕ್ಕದಾಗಿದೆ, ಒಂಥರ ಮಜವಾಗಿದೆ, ಒಂಥರ ಡಾಬಾ ಥರ ಸೆಟಪ್. ಫ್ಯಾಮಿಲಿಗೆ ಸಿಕ್ಕಾಪಟ್ಟೆ ಸೇಫ್ಟಿ ಕೊಡ್ತಿದ್ದಾರೆ ಗುರು. ಸೀರಿಯಸ್ ಆಗಿ ಒಂದು ಹೋಟೆಲಲ್ಲಿ BOUNCERS ನ ಇಟ್ಟಿರೋದು ನಾನು ಇದೇ ಫಸ್ಟ್ ನೋಡ್ತಿರೋಂಥದ್ದು. ಒಂದು ಐದಾರು ಜನ ಬೌನ್ಸರ್ ಇದ್ದಾರೆ. ಸಾಯಂಕಾಲ ಬಂದು ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಬರ್ತಾರಲ್ಲ ಅಂಥವ್ರಿಗೆಲ್ಲ ಅಲೌಡ ಇಲ್ಲ. ಇಲ್ಲಿಂದ ಹಂಗೆ ಗೇಟಿಂದ ಆಚೆ ಗೇಟ್ ಪಾಸು ಇಲ್ಲ, ಗೇಟ್ ಹತ್ರ ನಿಂತಿರ್ತಾರೆ, ಎಣ್ಣೆ ಹೊಡ್ಕೊ ಬರ್ತೀರಾ ಡಮಾರ್. ನೀವು ಫ್ಯಾಮಿಲಿ ಕಣ್ಣು ಮುಚ್ಕೊಂಡು ಸೇಫ್ಟಿಯಾಗಿ ಬಂದು ತಿನ್ನೋಂಥ ಹೋಟ್ಲಿದು. ಒಳ್ಳೆ ನಾನ್ ವೆಜ್ ಊಟ, ಥಾಲಿ ನಾನ್ ವೆಜ್, ವೆಜ್ ಅಂದರೆ ವೆಜ್ಗಿನ್ನ ನಾನ್ ವೆಜ್ ಜಾಸ್ತಿ ಫೇಮಸ್ ಇಲ್ಲಿ. ಮಟನ್ನು, ಚಿಕನ್ನು, ಫಿಶ್ಶು ಎಲ್ಲ ಥಾಲಿ ಸಿಗುತ್ತೆ. ಆಮೇಲೆ ಈ ತಂದೂರಿ ಚಿಕ ಚಿಕನ್ ಸಿಗುತ್ತೆ, ಸಖತ್ತಾಗಿರುತ್ತೆ, ಮಜವಾಗಿರುತ್ತೆ. ಸೊ ನಾವು ಕೂಡ ಹೋಗಿ ಮಜಾ ಮಾಡ್ಕೊಂಡು ಬರೋಣ. ಸೊ ಒಳ್ಳೆ ನಾನ್ ವೆಜ್ ಊಟ ಮಾಡ್ಕೊಂಡು ಬರೋಣ. ಸೊ ಬನ್ನಿ.
ये मैग्नेट किया हुआ है। पूरा खोल दो, पूरा खोल दो, उठा लो।
ಬೋಟಿ ಜೈಸಾ? ಓ ಬೋಟಿ ನಾ ಇಂದ್ರಾಣಿ, ಇಂದ್ರಾಣಿ ರೈಸ್ ಈ ಅರ್ನಿ.
इंद्राणी दूसरा है, ये आर्मी राइस है।
ಓ ಅಜ್ಜಿಗೆ ವಯಸ್ಸಾಗಿದ್ರೆ ಸಾಕಾದಾಗ ತಡ್ತವ್ರೆ. Special chicken thali.
जी sir.
Chicken sukka, yellow chicken, chicken keema, rassa, boil egg, roti.
ಬೆಂಕಿ ಕೋಳಿ ನೋಡು ಗುರು, ಬೆಂಕಿ ಕೋಳಿ. ಓ ಓ, ये ಕ್ಯಾ ಮಸಾಲೆ?
हाँ।
ಖಡಕ್ ಮಸಾಲೆ. ಗಂಟಡ ಸಕ್ಕತ್ತಾಗಿದೆ ಗುರು. ತಟ್ಟೆ ತುಂಬ ಚಿಕನ್ ಒಂಥರ ಚೆನ್ನಾಗಿದೆ ತಾಲಿ. ಆ ಇದು ಬೇಕಾಗಿರೋದು ಗುರು. ತಟ್ಟೆ ತುಂಬ ಒಂದು ಚಿಕನ್ ಪೂರ್ತಿ ಇದೆ, ಒಂದು ಕೋಳಿ ಉಂಡೆ ಕೋಳಿ ಇದೆ, ಕಟ್ ಮಾಡಿಸ್ಕೊಂಡು ತಗೊಂಬಂದಿದ್ದೀವಿ. ಇದನ್ನ ಹೆಸ್ ಇದ್ರ ಹೆಸ್ರೇನು ಗೊತ್ತಾ? ರಾನ್ ಅಂತ. ಇಲ್ಲಿ ನಾವು ತಂದೂರಿ ಇಲ್ಲಾಂದ್ರೆ ಗ್ರಿಲ್, ಗ್ರಿಲ್ಲು ಮಾಡೋರೆ ತಂದೂರಿನೂ ಮಾಡೋರು. ಇದನ್ನ ಆ್ಯಕ್ಚುಲಿ ಸಕಲ ಕಾಣ್ತಿದೆ ಗುರು. ಈ ರೊಟ್ಟಿನ ಇವರು ಬಾಕ್ರಿ ಅಂತ ಕರೀತಾರೆ. ಇಲ್ಲಿ ಜ್ವಾರಿ ಬಾಕ್ರಿ ಸಿಗುತ್ತೆ. ಅವ್ರು ಇನ್ನೊಂದು ಯಾವುದು ಅದ್ರ ಕೌನ್ಸ ಜ್ವಾರಿ ಬಾಕ್ರಿ, ಅವ್ರು ಬಾಜ್ರಿ ಬಾಕ್ರಿ ಎರಡೆರಡು ಸಿಗುತ್ತೆ.
बाजरी भाकरी।
ನಾವು ಜ್ವಾರಿ ಬಾಕ್ರಿ ತಗೊಂಡಿದ್ವಿ. ಬಾಜ್ರಿ ಬಾಕ್ರಿ ಅಂದ್ಬಿಟ್ರೆ ನಿಮಗೆ ಸ್ವಲ್ಪ ರಗಟಾಗಿರುತ್ತೆ, ಗಟ್ಟಿ ಇರುತ್ತೆ. ಇದು ಸ್ವಲ್ಪ ಜೋಳ, ಈ ನವಣೆ ಗಿವಣೆ ಏನೇ ಇರ್ತಾವಲ್ಲ ಅದರೆಲ್ಲ ಮಾಡೋವಂಥದ್ದು. ಇದು ಬಂದು ರಸಂತೆ. ಅಪ್ಲೆಗಟ್ಲೆ ಮಾಡಿಕ್ಕವ್ರು ಇವರು ರಸ್ನ ಈ ಥರ ತೆಗ್ದು ಇದಕ್ಕೆ ಅಜ್ಜಿ ಇಲ್ಲೆಲ್ಲ ಹಿಂಗೆ ತಿನ್ನೋದು. ನಾವೆಲ್ಲ ಸೇರ್ವ ಥರ ಹಚ್ಕೊಂಡು ಹಚ್ಕೊಂಡು ತಿಂತೀವಿ, ಬಟ್ ಇದೆಲ್ಲ ಕಿತ್ತಿ ಹಾಕಿದ್ರಲ್ಲಿ ಹಿಂಗೆ ಹಚ್ಕೊಂಡು ತಿನ್ನೋದಂತೆ. ನಾವು ಚಿಕನ್ ಥಾಲಿ ತಗೊಂಡಿದ್ದೀವಿ. ರಸ್ ಮಾತ್ರ ಸಖತ್ತಾಗಿದೆ, ಘಾಟಿಲ್ಲ ಆದರೆ ಇದು ಗುರು ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಘಾಟ್ ಕಮ್ಮಿ ಇದೆ, ಫ್ಲೇವರ್ ಚೆನ್ನಾಗಿದೆ. ಎಣ್ಣೆನೂ ಅಷ್ಟೇ ಸ್ವಲ್ಪ ಕಮ್ಮಿನೇ ಇದೆ. ಹ್ಞೂ ಸಖತ್ತಾಗಿದೆ. ಇದು ಇಂದ್ರಾಣಿ ರೈಸ್ ಅಂತ ಆ್ಯಕ್ಚುಲಿ, ಬಟ್ ಇದಕ್ಕೆ ಅವರು ಈ ಸೂಪ್ ಏನಿದೆ ಅಲ್ವಾ, ಇದು ಬಾಯ್ಲ್ಡ್ ಬಾಯ್ಲ್ಡ್ ಚಿಕನ್ದು ಈ ಸೂಪು ನೋಡಿ, ಇದನ್ನೇ ಹಾಕಿ ಈ ಈ ಸೂಪ್ನೇ ಹಾಕಿ ಇದಕ್ಕೆ ಇವ್ರು ಮಾಡಿರೋದು ಇದು ರೈಸು ಸಖತ್ತಾಗಿರುತ್ತೆ. ಆಹಾ, ಒಂಥರ ಚಿಕನ್ ಬಿರಿಯಾನಿ ಥರನೇ ಇದೆ ಬಿಡು, ಬಟ್ ಚಿಕನ್ ಸಿಗ್ತಿಲ್ಲ ಅಷ್ಟೇ. ಸಕ್ಕತ್ತಾಗಿದೆ. ಅಬ್ಬಬ್ಬ, ಮಜವಾಗಿದೆ ಒಟ್ಟಿನಲ್ಲಿ ರೈಸು. ಬಿರಿಯಾನಿ ರೇಂಜಲ್ಲೇ ಸ್ವಲ್ಪ ಟೇಸ್ಟ್ ಕೊಡ್ತಿದೆ ನಿಮಗೆ. ಕೈಮಾ ಇದೆ. ಕೈಮಾ ಯಾಕೆ ಹಂಗೆ ತಿನ್ನೋದು, ಈ ಥರ ಯೂಸ್ ಮಾಡ್ಕೋಬೇಕು ಇದನ್ನು ಹಿಂಗೆ, ಚೆನ್ನಾಗಿರುತ್ತೆ.
सूप डाला ना,
ಆಹಾ, ರುಚಿ ರುಚಿಯಾಗಿದೆ. ಇದೇದ ಭಯ್ಯ,
तो मोदक है
ನಾನು ಅವಾಗಲೇ ಒಂದು ಮೋದಕ ಕೊಟ್ಟರು ತಿಂದೆ ಗುರು, ಸಕ್ಕತ್ತಾಗಿದೆ ಗುರು. ಇನ್ನೊಂದ್ಸರಿ ತಿನ್ಬೇಕು ಅನ್ಸ್ತು. ತುಪ್ಪ ನೋಡು ಗುರು ಹೆಂಗೆ ಹಾಕೋರೆ, ತುಪ್ಪ ಮಾತ್ರ ಸರಿ ಸರಿಯಾಗಿ ಸುರಿದ್ಕೊಟ್ಟವ್ರೆ. ಭಾರಿ ಭರ್ಜರಿಯಾಗಿ ಟೇಸ್ಟ್ ಇತ್ತು. ಹ್ಞೂ ಸಖತ್ ಟೇಸ್ಟ್ ಇದೆ, ರುಚಿ ರುಚಿಯಾಗಿದೆ. ಸ್ವೀಟ್ ಅಷ್ಟೇ, ಕನ್ಸಿಸ್ಟೆನ್ಸಿ ಅಷ್ಟೇ. ತುಪ್ಪ ಹಾಕಿರೋದಕ್ಕೆ ಅದಕ್ಕೂ ಸಖತ್ತು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೊಡ್ತಿದೆ. ಬಿಸಿ ಬಿಸಿ ಮೋದಕ. ನಾನ್ ವೆಜ್ ತಿನ್ನೋದಂತೆ ಮೋದಕ ತಿಂತಾ ಇದ್ದೀನಿ ನಾನು. ಅಯ್ಯಯ್ಯೋ, ಸಖತ್ತಾಗಿದೆ ಸೀರಿಯಸ್ಲಿ. ಒಳ್ಳೆ ಮೋದಕ ಮಾಡ್ತಾರೆ ಇವರು. ಆಮೇಲೆ ಇದು ಕೋಕೋನಟ್ಟು ಏನೋ ಹೆಸರು ಹೇಳಿದ್ರು, ಸೋಲ್ಕಡಿ. ಸೋಲ್ಕಡಿ ಸೋಲ್ಕಡಿ ಕೋಕೋನಟ್ಟಿಂದ ಮಾಡಿರ್ತಾರೆ. ಪರವಾಗಿಲ್ಲ, ಒಳ್ಳೆ ಸರ್ವಿಸ್ ಕೊಡ್ತಾವ್ರೆ ಇವರು. ಭಯ ಬಸ್ ಚೆನ್ನಾಗಿರುತ್ತೆ ಇದು. ನಾವು ಲಾಸ್ಟ್ ಟೈಮು ಮಟನ್ ಚುಲ್ ಮಟನ್ ಅಲ್ಲಿ ಹೋಗಿದ್ವಲ್ಲ, ಅವಾಗ ಟ್ರೈ ಮಾಡಿದ್ದೆ, ಚೆನ್ನಾಗಿತ್ತು, ಚೆನ್ನಾಗಿದೆ. ಸೇಮ್ ಫ್ಲೇವರ್, ಏನು ಡಿಫ್ರೆನ್ಸ್ ಇಲ್ಲ. ಅಲ್ಲಿ ಕುಡ್ದಲ್ಲ ಅದೇ ಥರ ಫ್ಲೇವರ್, ಚೆನ್ನಾಗಿದೆ ಫ್ಲೇವರು. ಅದಕ್ಕೆ ಒಂದು ಸ್ವಲ್ಪ ಟ್ಯಾಂಗಿನೆಸ್ ಬರುತ್ತೆ, ಆಮೇಲೆ ಜೀರಿಗೆ ಎಲ್ಲ ಹಾಕಿರ್ತಾರೆ. ನಿಮಗೆ ಯಾವುದು ತೆಂಗಿನಕಾಯಿಯಲ್ಲಿ ಹಾಲಿಂದ ಮಾಡಿದರೆ, ಕೊಬ್ಬರಿ ಹಾಲಿಂದ ಮಾಡಿದರೆ ಅಂತ ಗೊತ್ತೇ ಆಗೋದಿಲ್ಲ ಗುರು, ಅಷ್ಟೊಂದು ಚೆನ್ನಾಗಿದೆ. ನೆಕ್ಸ್ಟ್ ಯಾವ ಕಡೆ ಹೋಗೋಣ ನಾವು? ಇದು ಟ್ರೈ ಮಾಡಿದ್ವಿ, ಇದನ್ನು ಟ್ರೈ ಮಾಡಿದ್ವಿ. ಚಿಕನಲ್ಲಿ ನೋಡಿ, ಇದರಲ್ಲಿ ಜಾಸ್ತಿ ಮಸಾಲೆನೇ ಇಲ್ಲ ನೋಡಿ. ಎಲ್ಲೋ ಚಿಕನ್ ಅಂತೆ, ಅಂದರೆ ಒಂಥರ ರಸಮಲ್ಲಿ ಬೆಂದಿರೋದು, ಬಂದಿರೋ ಬೆಂದಿರೋ ಚಿಕನ್ ಅಷ್ಟೇ, ಜಾಸ್ತಿ ಮಸಾಲೆ ಭರಿತವಾಗಿರಲ್ಲ, ಫ್ಲೇವರ್ಫುಲ್ ಆಗಿರುತ್ತೆ. ಈ ರಸಮ್ ಫ್ಲೇವರ್ ಮಾತ್ರ ಭಾರಿ ಇಷ್ಟ ಆಯ್ತು ಗುರು ನನಗಂತೂ, ಸಖತ್ತಾಗಿದೆ. ಆಹಾ, ಸೂಪು ಎಗ್ ಸೂಪ್ಗಿನ್ನೂ ಒಂದು ಲೆವೆಲ್ ಜಾಸ್ತಿನೇ ಚೆನ್ನಾಗಿದೆ. ಚೆನ್ನಾಗಿ ಚಿಕನಲ್ಲಿರೋ ಫುಲ್ ಕಷ್ಟನೇ ಇಳ್ಕೊಂಬಿಟ್ಟು ರಸಮ್ ರಸಮಲ್ಲಿ ಫುಲ್ ಬಿಟ್ಟೋಗಿ ಬಿಟ್ಕೊಂಬಿಟ್ಟಿರುತ್ತೆ ಆ ಸೂಪಲ್ಲಿ, ಚೆನ್ನಾಗಿದೆ. ಚಿಕನ್ ಸುಕ್ಕ ಕಣ್ಣನ್ನೇ ಹಾಕೊಟ್ಬಿಟ್ಟವ್ರಲ್ಲ ಗುರು ಎಲ್ಲ ಅವರು.
सर ले लीजिए अनलिमिटेड के लिए, शूट करने के लिए आप।
ಇದು ಅನ್ಲಿಮಿಟೆಡ್ ಅಂತ ಗುರು, ಅದಕ್ಕೆ ಕೊಟ್ಬಿಟ್ಟಿದ್ದಾರೆ. ಅನ್ಲಿಮಿಟೆಡ್ ಸೂಪ್ ಕೊಡ್ತಾರೆ, ಅನ್ಲಿಮಿಟೆಡ್ ರಸ್ ಕೊಡ್ತಾರೆ. ಯಾಕಂದರೆ ಇದನ್ನ ಇದು ಅನ್ಲಿಮಿಟೆಡ್ ಅಂತೆ ರೊಟ್ಟಿ ಬಾಕ್ರಿ ಬಾಕ್ರಿ. ಸೊ ಇದು ಅನ್ಲಿಮಿಟೆಡ್ ಆಗಿರೋದ್ರಿಂದ ಅದು ಜಾಸ್ತಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೈಸ್ ಅನ್ಲಿಮಿಟೆಡ್, ಅದಕ್ಕೋಸ್ಕರ ಇದನ್ನ ಇದನ್ನು ಅನ್ಲಿಮಿಟೆಡ್ ಕೊಡ್ತಾರೆ.
हाँ
ಇದು ಅನ್ಲಿಮಿಟೆಡ್, ಇದು ಅನ್ಲಿಮಿಟೆಡ್ ಹಾಕೊಂಡು ತಿಂತಾರೆ ತಿಂತಾರೆ ಅಷ್ಟೇ.
ऐसा कर लो सर, सर
ಏಕೆ?
सूप है, सूप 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 घी घी।
ಹಾಂ ಹಾಂ ಗೀ ಸಾಕು ಸಾಕು.
ಹ್ಮ್ ಹಾಂ ಹಾಂ ಇದನ್ನ ಅವರು ಒಂದ್ಸರಿ ಆಲ್ರೆಡಿ ಬೇಯಿಸಿ ಸಿಲ್ವರ್ ಪೇಪರಲ್ಲಿ ಹಾಕಿ ಮತ್ತೆ ಇಲ್ಲಿ ಗ್ರಿಲ್ ಮಾಡಿ ಮತ್ತೆ ಅದನ್ನು ಕಟ್ ಮಾಡಿ ಮತ್ತೆ ಇನ್ನೊಂದ್ಸರಿ ತಂದೂರಿ ರೋಟಿ ಮಾಡ್ತಾರೆ ಗೊತ್ತಾ, ಅದ್ರ ಮೇಲ್ಗಡೆ ಒಂಥರ ಹಾಕಿ ಜಾಲರಿ ಥರ ಅದ್ರ ಮೇಲೆ ಮತ್ತೆ ಗ್ರಿಲ್ ಮಾಡಿ ಕೊಟ್ಟಿರ್ತಾರೆ. ಫಸ್ಟ್ ಕ್ಲಾಸಾಗಿ ಕುಕ್ ಆಗಿದೆ, ರುಚಿ ಮಾತ್ರ ಸಖತ್ತಾಗಿದೆ. ಆ ಫ್ಲೇವರ್ ಅಷ್ಟೇ, ಮೇಲ್ಗಡೆ ಹಾಕಿರೋ ಒಂದು ಮಸಾಲ ಫ್ಲೇವರು ಕರೆಕ್ಟಾಗಿ ಬ್ಲೆಂಡ್ ಆಗಿದೆ ಗುರು. ಚಟ್ನಿ ಗಿಟ್ನಿ ಎಲ್ಲ ಹಚ್ಕೋಬೇಕಂತ ಅನ್ಸೋದಿಲ್ಲ,
ये ग्रीन चटनी, ये ग्रीन चटनी है पुदीना की।
ಇದೆಲ್ಲ ತಗೋಬೇಕಂತ ಅನ್ಸೋದಿಲ್ಲ ಗುರು, ಅಷ್ಟೊಂದು ಫ್ಲೇವರ್ ಆಗಿದೆ ಒಟ್ಟಿನಲ್ಲಿ. ಚಿಕನ್ ಮಾತ್ರ ಜ್ಯೂಸಿ ಆಗಿದೆ ನೋಡಿ, ಸಖತ್ತಾಗಿದೆ. ಈ ಹೋಟೆಲ್ ಆಂಬಿಯನ್ಸು ಅಷ್ಟೇ ಮಜವಾಗಿದೆ. ಫ್ಯಾಮಿಲಿಗೆ ಸಪ್ರೇಟಾಗಿ ಡೆಡಿಕೇಟೆಡ್ ಜಾಗ ಇದೆ. ಅಲ್ಲಿ ನಮ್ಮ ಥರ ಬ್ಯಾಚುಲರ್ಸ್ ಬಂದರೆ ಬಿಡಲ್ಲ, ಇದು ಬ್ಯಾಚುಲರ್ಸ್ಗೆ ಅಂತ ಇರೋ ಜಾಗ ಅಂತೆ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಈ ಹೋಟ್ಲಲ್ಲಿ ಬೌನ್ಸರ್ಸ್ಗಳಿದ್ದಾರೆ ಗುರು, ನಾಲ್ಕೈದು ಜನ. ಯಾಕೆ ಅಂತ ಕೇಳಿದ್ಕೆ ನಾವು ಬೌನ್ಸರ್ಸು ಇಲ್ಲಿ ಜಾಸ್ತಿ ಜನ ಬಂದ್ಬಿಡ್ತಾರೆ ಅಂದರು. ಏನು ಮಾಡ್ತಾರೆ ಗುರು ಬೌನ್ಸರ್ಸು, ತಿನ್ಕೊಂಡು ಹೋಗೋ ಜನಕ್ಕೆ ಬಂದ್ಬಿಟ್ಟು ಬೌನ್ಸರ್ ಇಟ್ಬಿಟ್ಟಿದ್ದಾರೆ. ಫಸ್ಟ್ ಟೈಮು ಒಂದು ನಾನ್ ವೆಜ್ ಹೋಟ್ಲಲ್ಲಿ, ರೆಸ್ಟೋ ಬಾರು ಅಲ್ಲ ಇದು, ಇಲ್ಲಿ ಎಣ್ಣೆನೂ ಸಿಕ್ಕಲ್ಲ, ಬಟ್ ಒಂದು ನಾನ್ ವೆಜ್ ಹೋಟ್ಲಲ್ಲಿ ಒಂದು ಡಾಬಾ ಥರ ಇರೋ ಒಂದು ಡಾಬಾದಲ್ಲಿ ಬೌನ್ಸರ್ಸ್ಗಳಿದ್ದಾರೆ. ಆರಾಮಾಗಿ ನಿಂತಿರ್ತಾರೆ ಅಷ್ಟೇ, ಇಲ್ಲಿ ಯಾರು ಏನು ಗಲಾಟೆ ಗಿಲಾಟೆ ಮಾಡೋ ಥರ ಇರಲ್ಲ. ಬಟ್ BOUNCERS ಇರೋವಂಥ ಒಂದು ಹೋಟೆಲು ಇದು. ಬಂದು ತ್ರೀ ನೈಂಟಿ ನೈನು. ಇದು special thali four ninety nine, three ninety nine ಇದು ಸ್ಪೆಷಲ್ ಥಾಲಿ. ನಿಮಗೆ ಮಟನ್ ಥಾಲಿನೂ ಸಿಗುತ್ತೆ, ಫಿಶ್ ಥಾಲಿಗಳು ಸಿಗುತ್ತೆ. ಮಟನ್ ಥಾಲಿ ಫಿಶ್ ಥಾಲಿ ಎಲ್ಲ ಫೋರ್ ನೈಂಟಿ ನೈನು. ಇದು ಇದು ಬಂದು ತ್ರೀ ನೈಂಟಿ ನೈನು. ಇನ್ನೊಂದು ಚಿಕನ್ ಥಾಲಿ ಬರುತ್ತೆ, ಅದು ಟೂ ನೈಂಟಿ ನೈನು. ಇದು ಸ್ಪೆಷಲ್ ಚಿಕನ್ ಥಾಲಿ, ಅನ್ಲಿಮಿಟೆಡ್. ಈ ರೊಟ್ಟಿಗಳು, ರೈಸು, ಈ ಸೂಪು, ಈ ರಸ್ಸು ಎಲ್ಲನೂ ಅನ್ಲಿಮಿಟೆಡು. ಇವು ಮಾತ್ರ ಲಿಮಿಟೆಡು. ಇದು ಅಷ್ಟೇ ಚೆನ್ನಾಗಿದೆ, ಮಜಾ ಇದೆ ಒಟ್ಟಲ್ಲಿ. ಸೊ ಇದು ಇರೋ ಹೋಟ್ಲ್ ಇದು ಪುಣೆನಲ್ಲಿರುವಂಥದ್ದು. ಪುಣೆಗೆ ಇನ್ನೊಂದು ಹತ್ತು ಕಿಲೋಮೀಟ್ರು ಇನ್ನೂ ಹಿಂದೆನೇ ಇರುವಂಥದ್ದು. ಒಂಥರ ಒಳಗಡೆ ಬಂದರೆ ಚೆನ್ನಾಗಿದೆ, ಆಂಬಿಯನ್ಸ್ ಮಾತ್ರ ಸಖತ್ತಾಗಿದೆ. ಎಂಟ್ರೆನ್ಸಲ್ಲಿ ಹಸುಗಳು ಕಟ್ಟಿದ್ದಾರೆ, ರೈತರು ಇಟ್ಟಿದ್ದಾರೆ. ನಿಮಗೆ ಫಿಶ್ ಥಾಲಿನೂ ಸಿಗುತ್ತೆ, ಮಟನ್ ಥಾಲಿ ಸಿಗುತ್ತೆ, ಚಿಕನ್ ಥಾಲಿ ಸಿಗುತ್ತೆ. ಬಂದರೆ ಯಾವ್ದಾದ್ರು ಟ್ರೈ ಮಾಡ್ಬೋದು. ಬಂದರೆ ನೀವು ಬರ್ತೀರಾ ಇಲ್ಲೋ ಗೊತ್ತಿಲ್ಲ, ಅಟ್ಟ ನಾವಂತೂ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು, ಸಖತ್ತಾಗಿತ್ತು. ಬಾಯ್.